ಆ, ಇವತ್ತಿನ ದಿನ ಕೋಣ ಪ್ರೀಮಿಯರ್ ಶೋ ಅಲ್ಲಿದ್ವಿ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಎರಡು ಅಮೇಝಿಂಗ್ ವುಮೆನ್ ಬಗ್ಗೆ ನಾನು ಹೇಳಬೇಕು. ನನ್ನ ಲೈಫಲ್ಲಿ ತುಂಬ ತುಂಬ ಕ್ಲೋಸ್ ಆಗಿರೋ ಎರಡು ಹೆಣ್ಮಕ್ಳು ನನಗೆ.
So sweet.
You're always welcome, Tanisha. All the best, and I am so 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 proud of you. I am really proud of you. ಒಂದು ಹೆಣ್ಮಗು ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂದರೆ ಅದರ ಕಷ್ಟಗಳು ಆ, ಎಷ್ಟಿರುತ್ತೆ, ನೀನು ಎಷ್ಟು ಕಷ್ಟಪಟ್ಟಿದ್ಯಾ ಅನ್ನೋದು ಒಂದೊಂದು ಇಂಚಲ್ಲೂ ಒಂದೊಂದು ಫ್ರೇಮಲ್ಲೂ ಅರ್ಥ ಆಗ್ತಾ ಇದೆ. Really proud of you and all the best, all the best. May you see more and more success. ಆದಷ್ಟು ಬೇಗ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡ್ತಾರೆ ಇದೇ ಸಕ್ಸಸ್ ಅಲ್ಲಿ. ಆಲ್ the best. ತುಂಬ ಚೆನ್ನಾಗಿದೆ ಸಿನಿಮಾ. ಇವಾಗ ಋತ್ವಿ ಬಗ್ಗೆ ಹೇಳಬೇಕು ಅಂದ್ರೆ, ಋತ್ವಿ is like ಒಂದು ಚಿಕ್ಕ ಮಗು ನನ್ನ ಜೊತೆ. ಚೈಲ್ಡ್ ಚಪಾತಿ ಅಂತ ಕರಿತೀನಿ, ಆ ಥರ ಪುಟ್ಟ ಮಗು ಅದು ನನಗೆ. ಸೊ ಒಂದೊಂದು ಹೆಜ್ಜೆಲ್ಲೂ I would love to be with her. So ಅವಳನ್ನ ಹಿರಿ ಸ್ಕ್ರೀನ್ ಅಂದರೆ ದೊಡ್ಡ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ felt very happy, and she look beautiful. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಇಬ್ರು. ದೃಷ್ಟಿ ದೃಷ್ಟಿ ತೆಗೆಸ್ಕೊಳ್ಳಿ. ಆ, ಈಗ ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದೆ. ಕನ್ನಡ ಚಿತ್ರಗಳು, ಆ, ಒಳ್ಳೆ ಚಿತ್ರಗಳು ಬರ್ತಿರೋದು ತುಂಬಾ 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 ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನಮ್ಮ ಕನ್ನಡ ಚಿತ್ರಗಳು ಎ- ಆ, ಏನು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಇದು ಒಂದು ಅದ್ಭುತವಾದ ಚಿತ್ರ. ಖಂಡಿತವಾಗ್ಲೂ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. ಆ, ಬೇರೆ ಎಲ್ಲೋ ಡೌನ್ಲೋಡ್ ಮಾಡ್ಕೊಂಡು ಎಲ್ಲ ಪೈರಸಿ ಮಾಡಿ ನೋಡಬೇಡಿ. ಒಳ್ಳೆ ಚಿತ್ರ, ಆ, ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಆ, ಹಾಗೆ ಇಲ್ಲ, ರಿಯಲಿ ಲೈಕ್ that ಕೋಣ. ಎಷ್ಟು ಕ್ಯೂಟ್ ಆಗಿದೆ ಕೋಣ.
ಹೌದು ಹೌದು ಹೌದು, ತುಂಬಾ ಮುದ್ದಾಗಿದೆ.
ಕೋಣ ತುಂಬಾ ಮುದ್ದಾಗಿದೆ. ಸೊ ಥಿಯೇಟ್ರಿಗೆ ಬಂದು ಎಲ್ಲರೂ ಈ ಸಿನಿಮಾ ನೋಡಿ, ಆ, ಹಾಗೆ ಪ್ರೋತ್ಸಾಹ ಕೊಡಿ. ನಮ್ಮ ನಮ್ಮ ಟೀಮ್ ಅಂತಾನೆ ಹೇಳ್ಕೊತೀನಿ ನಮ್ಮ ಟೀಮ್ಗೆ. Thank you.
Thank you, thank you so much.
Thank you so much.
Thank you so much. Thank you.